ಎಕ್ಸಾಮ್ ಇಲ್ಲ ಅಂದಾಗೂ ಪ್ರಾಬ್ಲಮ್, ಇದ್ರೂನು ಪ್ರಾಬ್ಲಮ್. ಯಾಕೆ? ನಮ್ಮ ಮನಸ್ಸೇ ಹಾಗೆ. ನಮ್ಮ ಮನಸ್ಸು ಏನ್ ಗೊತ್ತಾ, ಎಕ್ಸ್ಪೆಕ್ಟೇಷನ್ ಮಾಡ್ತಾ ಮಾಡ್ತಾ ಹೋದಂಗೆ ಅದಕ್ಕೆ ಸಮಾಧಾನನೇ ಇರಲ್ಲ, ಸಮಾಧಾನನೇ ಇರಲ್ಲ. ನಾನು ಇನ್ಮೇಲೆ ಪ್ರಾಮಿಸ್ ಮಾಡ್ಕೊಳ್ಳಿ, ನಾನ್ ಯಾವತ್ತು ನೆಗೆಟಿವ್ ಯೋಚನೆ ಮಾಡಲ್ಲ, ಆಯ್ತಾ? ನಾನ್ ನಾನ್ ಯಾವಾಗಲೂ ಪಾಸಿಟಿವ್ ಮಾತಾಡೋದು. ನೀವು ಪಾಸಿಟಿವ್ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಚಮತ್ಕಾರ ಆಗಕ್ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ನಿಮ್ಗೆ ಗೊತ್ತಿಲ್ಲ ಅದು ಲಾ ಆಫ್ ಅಟ್ರಾಕ್ಷನ್. ನಾನು ಪರ್ಸನಲಿ ಫಾಲೋ ಮಾಡ್ತಾ ಇದೀನಿ. ನೀವು ಒಂದೊಂದು ವಿಚಾರ ಪಾಸಿಟಿವ್ ಕಳಿಸ್ರಿ, ಈಗಲ್ಲ ಸ್ವಲ್ಪ ದಿನ ಆದ್ಮೇಲೆ ರಿಟರ್ನ್ ನಿಮಗ್ ಶಾಕ್, ನಾನ್ ಇದ್ ಹೇಳಿದ್ದೆ ಇದ್ ನಿಜ ಆಗ್ಬಿಡ್ತಲ್ಲ ಅಂತ. ನನಗ್ ನನಗ್ ಬಾಳ ಆಗ್ತಾವ. ನಾ ಏನ್ ಅನ್ಕೋತೀನಿ ಅದೆಲ್ಲ ಆಗುತ್ತೆ. ನನಗ್ ಏನ್ ಅನ್ಸುತ್ತೆ, ಏನಪ್ಪ ಏನೋ ಒಂದ್ ಎನರ್ಜಿ ಇದೆ. ಹೌದ್ರಿ, ಪಾಸಿಟಿವ್ ಯಾರು ಥಿಂಕ್ ಮಾಡ್ತಾರೆ ಅವ್ರ ಏನ್ ಅನ್ಕೋತಾರ ಅದಾಗತ್ತೆ. ಆದ್ರೆ ಒಂದ್ ದಿನಕ್ಕಾಗಲ್ಲ, ಟೈಮ್ ಇರುತ್ತೆ. ಅವಾಗ್ಲೇ ಮನಸ್ಸಿಗೆ ಮನಸ್ಸು ಶಾಂತ ಇರುತ್ತೆ. ಅವಾಗ್ಲೇ ಮನಸ್ಸಿಗೆ ಹೇಳ್ಬಿಡಿ ಪಾಸಿಟಿವ್, ನಾನ್ ಪಿ ಎಸ್ ಐ, non P S I, non P S I. ಆ ಈ ವರ್ಷ ಜನವರಿಲಿ ನಡೆದಿದ್ದು ಯಾವ ಎಕ್ಸಾಮ್ ರೀ ಅದು? ಆರ್ ಎಸ್ ಐ ಎಕ್ಸಾಮ್ ಏನೋ. ಅದ್ರಲ್ಲಿ ಶಿವಾನಂದ್ ಅಂತ ಒಂದು ಹುಡುಗ, ಅವನು ಬೆಳಗ್ಗೆ ಐದರಿಂದ ಐದೂವರೆ ತನಕ ಆ, ಒಂದು ನೂರ್ ಸಲ ಬರೀತಿದಂತ, ನಾನ್ ಪಿ ಎಸ್ ಐ, non P S I, non P S I ಅಂತ. ಬಟ್ ಅವನಿಗೆ ಇಂಗ್ಲಿಷ್ ಒಂದು ಡಿಫಿಕಲ್ಟ್ ಇತ್ತು, ಇಂಗ್ಲಿಷ್ ಬರ್ತಿರ್ಲಿಲ್ಲ. ಆ ಹಳ್ಳಿ ಹುಡುಗ ಅಲ್ಲ, ಇಂಗ್ಲಿಷ್ ಬರ್ತಿರ್ಲಿಲ್ಲ. ಅವನು English is easy, English is easy, English is easy ಅಂತ ಬರೆಯಕ್ ಸ್ಟಾರ್ಟ್ ಮಾಡ. ಅವನೇ ಹೇಳಿದ್ದು, ಸರ್ ನಾವ್ ಸ್ಟಾರ್ಟಿಂಗ್ ನಂಬ್ತಿರ್ಲಿಲ್ಲ ಸರ್, ಬಟ್ ನೀವ್ ಇಷ್ಟ ಹೇಳ್ತೀರಾ ಅಂದ್ರೆ ತಡಿ ಮಾಡೋಣ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಅವ್ನ್ದು ಆಯ್ತ್ರಿ, ಜಾಬ್ ಆಯ್ತು ಒಂದು. ಓಕೆ, ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇದು ಪಿ ಸಿ ಬರುತ್ತಾ, ಇದು ಪಿ ಎಸ್ ಐ ಬರುತ್ತಾ, ಇದು ಎಫ್, ಇದು ಈ ತರ ಕ್ವಶನ್ ಕೇಳೋದು ನಾ ಹೆಂಗೆ ಹೇಳ, ಮೂರ್ಖತನ, ಮೂರ್ಖತನ. ನೀವು ಕಾಂಪಿಟೇಟಿವ್ ಎಕ್ಸಾಮಿಗೆ ಬಂದಿದ್ದೀರಿ, ಕಾನ್ಸೆಪ್ಟ್ ನ ಕ್ಲಿಯರ್ ಆಗಿ ಇದ್ ಮಾಡ್ಕೊಳ್ಳಿ. ನಿಮ್ಮ ತಲೆಯಲ್ಲಿ ಆ ವಿಚಾರಗಳನ್ನ ತುಂಬಿಡ್ತೀರಿ, ನನಗ್ ಅರ್ಥ ಆಗಿಲ್ಲ, ಅಯ್ಯೋ ಆ ಡಿಸ್ಕಷನ್ ಮಾಡ್ತೀವಿ. ಈಗ ನೋಡಿ, ಇಷ್ಟು ದಿನ P S I exam, P S I exam ನೋಡಿ, ಈ ಪಿ ಎಸ್ ಐ ಎಕ್ಸಾಮ್ ಈಗ ಇದ್ರೂನು ಈಗ ನೋಡಿ ಸ್ಟಾರ್ಟ್ ಆಗತ್ತೆ, ಪೂರ್ತಿ ಭಯ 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 ಸ್ಟಾರ್ಟ್ ಆಗತ್ತೆ. ನಾವು ಕಾಶ್ಮೀ ಕಾಶ್ಮೀರಕ್ಕೆ ಹೋಗಿದ್ದೆ. ಕಾಶ್ಮೀರದಲ್ಲಿ ಅದು ಕುದುರೆ ಕುದುರೆ ಸವಾರಿ ಇರ್ತಾನೆ ಹೋಗೋದು. ನಮ್ ಜೊತೆಗೆ ಒಬ್ಬ ಇರ್ತಾನೆ, ಅವನು ಕಾಶ್ಮೀರದಲ್ಲಿ, ನಾನು ಕಾಶ್ಮೀರಕ್ಕೆ ಜಸ್ಟ್ ಅವಾಗ ಬಂದವ್ ನಾನು. ನನಗ ನೋಡಿದ್ರೆ ವಾವ್ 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 ಅಂತೀವಿ, ಆಯ್ತಾ? ಅವನು ಆ ನಮ್ಗ್ ಬೇಕಾಗಿದ್ದ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾನೆ. ನನ್ಗಲ್ಲೆಲ್ಲ ಫೋಟೋಸ್ ತೆಗಿಬೇಕು, ಇಷ್ಟೆಲ್ಲ ವಾವ್, ದೇವ್ ಏನಪ್ಪ ಕಾಶ್ಮೀರ, ನಾನು ಕಾಶ್ಮೀರದಲ್ಲಿ ಇರ್ಬೇಕು ಅಂತ. ಅವನು ನಮ್ಗೆ ಅಲ್ಲಿ ಬಿಟ್ಟು ಅವನು ಅವ್ನ್ ವಿಚಾರ ಮಾಡ್ಕೊಂಡು ಕುಂತಿದ್ದಾನೆ. ಅವನಿಗೆ ಏನ್ ಏನಿದು, ಇದೇ ಗುಡ್ಡ, ಇದೇ ಬೆಟ್ಟ, ಇದೇ ಅದು, ಅವನಿಗೆ ಏನ್ ಇದೇನೇ ಇಲ್ಲ. ಅಂದ್ರೆ ಅವನ ತಲೆಯಲ್ಲಿರುವ ಆ ಎಕ್ಸ್ಪೆಕ್ಟೇಷನ್ ಎಲ್ಲಿವರೆಗೂ ಅದು ಚಂದ ಕಾಣೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಏನಿದೆ ಅಲ್ಲ, ಇದನ್ನ ಶಾಂತಿ ಇಡಿ, ಎಲ್ಲ ಸರಿ ಆಗತ್ತೆ. ನೀವೆಲ್ಲಾ ನಾಲೆಜ್ ಇದ್ದು ಎಕ್ಸಾಮ್ ಕ್ಲಿಯರ್ ಮಾಡಲ್ಲ, ಯಾಕಂದ್ರೆ ಇದು ನಿಮ್ಮನ್ನ ಹಾಳು ಮಾಡುತ್ತೆ, ಆಯ್ತಾ? ಈಗ ಏನ್ ಮಾಡ್ಬೇಕು? ಎಕ್ಸಾಮ್ ಇದೆ, ಓಕೆ, ನೆಕ್ಸ್ಟ್ ಎಸ್ ಎಸ್ ಸಿನೂ ಇದೆ, ಪಿ ಸಿನೂ ಇದೆ, ಪಿ ಎಸ್ ಐ ಇದೆ, ಸಿ ಟಿ ಐ, ಬಹಳಷ್ಟು ಎಕ್ಸಾಮ್ ಇದೆ.
ನಾನು ನನ್ನ ಪ್ರಯತ್ನನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಓಕೆ, ಬೆಳಗ್ಗೆ ಎದ್ದ ತಕ್ಷಣನೇ ನೀವು ಹೇಳ್ಬೇಕು, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಇದನ್ನ ಶ್ರೀಕೃಷ್ಣ ಹೇಳಿದೇನು, ನೀನ್ ನಿನ್ ಕೆಲ್ಸ ಅಷ್ಟೇ ಮಾಡು, ರಿಸಲ್ಟ್ ನನಗ್ ಬಿಟ್ಟು ಬಿಡು ಅಂತ. ಸೊ ಅಂದ್ರೆ ಎಲ್ಲಾ ಧರ್ಮದಲ್ಲೂ ಹೇಳೋದದೇ. ಸೊ ನಾವು ಅವನ್ ಮೇಲೆ ಭಾರ ಹಾಕ್ಬೇಕು, ನಾವು ಕೆಲ್ಸ ಮಾಡ್ಬೇಕಷ್ಟೆ, ಆಯ್ತಾ? ಹಾಗಾದ್ರೆ ಈಗ ಒಂದ್ ತಿಂಗಳಾಗ್ಲಿ ಎರಡ್ ತಿಂಗಳ ನಿಮ್ಗೆ ಎಸ್ ಎಸ್ ಸಿ ಅಂದ್ರೆ ಮಾರ್ಚ್ ಇರುತ್ತೆ ಎಕ್ಸಾಮ್. ಸೊ ಇಷ್ಟು ಟೈಮ್ ಅಲ್ಲಿ ನಾವು ಆರಾಮಾಗಿ ಜಾಬ್ ಮಾಡ್ಕೋಬಹುದು, ಕ್ಲಿಯರ್ ಮಾಡ್ಕೋಬಹುದು, ಎಕ್ಸಾಮ್ ಕ್ಲಿಯರ್ ಮಾಡ್ತೀವಿ. ಓಕೆ ಸರಿ, ಈಗ ಏನ್ ಮಾಡ್ಬೇಕು ಅಂತಂದ್ರೆ ನೀವು ನೋಡಿ, ನಮ್ಮ ಮನಸ್ಸು ಒಂಥರ ಫೂಲ್ ಪೆದ್ದಿದ್ದಂಗೆ, ಅದಕ್ಕೆ ಅದಕ್ಕೆ ರಿಪೀಟ್ ರಿಪೀಟ್ ಅದಕ್ಕೆ ರಿಪೀಟ್ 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 ಏನ್ ಹೇಳ್ತೀವಿ ನಿಜ ಅನ್ಕೊಂಡ್ಬಿಡುತ್ತೆ. ಈಗ ನೀವು ರಿಪೀಟ್ ರಿಪೀಟ್ ಡಿಸ್ಕಷನ್ ಮಾಡ್ತೀರಿ, ಎಕ್ಸಾಮ್ ಅಂದ್ರೆ ಹಂಗೆ, ಎಕ್ಸಾಮ್ ಅಲ್ಲಿ ಇದಾಗತ್ತೆ ಅದಾಗತ್ತೆ, ನೆಗೆಟಿವ್ ಡಿಸ್ಕಸ್ ಮಾಡಿದ್ರೆ ನಿಮ್ಮ ಮೈಂಡ್ ನಿಮಗ್ ಬರೀ ಅದೇ ವಿಚಾರ ಕೊಡುತ್ತೆ. ಅದೇ ನೀವು ಪದೇ ಪದೇ ನಿಮ್ಮ ಮೈಂಡಿಗೆ ಸುಳ್ಳು ಹೇಳಿ, ನಾನ್ ಪಿ ಎಸ್ ಐ, ನಾನ್ ಪಿ ಎಸ್ ಐ, ನಾನ್ ಪಿ ಎಸ್ ಐ, ನಾನ್ ಪಿ ಎಸ್ ಐ ಅಂತ ಫಸ್ಟ್ ನಂಬಲ್ಲ, ಸೆಕೆಂಡ್ ಡೇ ನಂಬಲ್ಲ, ಥರ್ಡ್ ಡೇ ನಂಬಲ್ಲ, ಆಮೇಲೆ ಬರ್ತಾ ಬರ್ತಾ ಅದು ನಿಜ ಅಂತ ನಂಬಿಡುತ್ತೆ. ಓಕೆ, ನಾನೇ ರನ್ನಿಂಗ್ ಮಾಡಬೇಕಾದ್ರೆ ನಂಗೆ ಸ್ಟಾರ್ಟಿಂಗ್ ಆಗ್ತಿರ್ಲಿಲ್ಲ, ಹೇ ನನ್ಗೆ ನಾನು I am fit, I am fit, I am fit ಅಂತ. ಈಗ ನಾನು ಐವತ್ ಐವತ್ ನಿಮಿಷ ಓಡ್ತೀನಿ ಇವತ್ತು, ಅಂದ್ರೆ ಬೆಳಗ್ಗೆನೆ ನಾನು ಓಡಿದ್ದೀನಿ, ಫಿಫ್ಟಿ ಮಿನಿಟ್ಸ್ ಓಡಿದ್ದೀನಿ, ನನ್ಗೆ ಏನು ಅನ್ಸೋದೇ ಇಲ್ಲ. ಸ್ಟಾರ್ಟಿಂಗ್ ಐದು ನಿಮಿಷ ಓಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ಆ ಮೈಂಡ್ ಅನ್ನ ನಾವು ಫೂಲ್ ಮಾಡ್ಬೇಕು. ಆದ್ರೆ ಅದಕ್ಕೆ ಫೂಲ್ ಮಾಡ್ಬೇಕಂದ್ರೆ ಒಂದ್ ದಿನದಲ್ಲಿ ಆಗಲ್ಲ, ಒಂದ್ ಹದಿನೈದು ಇಪ್ಪತ್ತು ದಿನ ಬೇಕು. ಓಕೆ, ಸೊ ನೀವ್ ಯಾವ್ದೇ ಎಕ್ಸಾಮ್ ನೋಡಿ, ನಾನ್ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ನಾನು ಹತ್ತು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಓದ್ತಾ ಇರೋರ್ನು ನೋಡಿದ್ದೀನಿ, ನನ್ನ ಸ್ಟೂಡೆಂಟ್ಸ್ ಆರ್ ತಿಂಗಳಲ್ಲೇ ಜಾಬ್ ಆದವ್ರನ್ನು ನೋಡಿದ್ದೀನಿ. ನೀವ್ ಯಾವ ಕೆಟಗರಿಗೆ ಸೇರ್ಬೇಕು ಅಂತ. ಹತ್ತು ವರ್ಷದವನಿಗೆ ನಾಲೆಜ್ ಸಿಕ್ಕಾಪಟ್ಟೆ ಇದೆ, ಮನಸ್ಸು ಶಾಂತ ಇಲ್ಲ. ನಿಮ್ಮ ಮನಸ್ಸು ಎಲ್ಲಿವರೆಗೂ ಶಾಂತ ಇರಲ್ಲ, ನಿಮ್ಮ ಎನರ್ಜಿ ಏನಿರುತ್ತಲ್ಲ ಫುಲ್ ಡೌನ್ ಇರುತ್ತೆ. ಇದು ಶಾಂತ ಆಗ್ಬೇಕು. ಇದು ಎಷ್ಟ್ ಯಾವಾಗ ಶಾಂತ ಆಗತ್ತಂದ್ರೆ ನೀವು ಭಾರ ಹಾಕ್ಬಿಡ್ಬೇಕು, ನೀನೇ ನೋಡ್ಕೋ, ನಾನ್ ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಓಕೆ, ಒಂದೊಂದೇ ಕೊಡ್ತೀನಿ. ಓಕೆ, ಒಂದೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಬಾಗಲಕೋಟೆ ಜಮಖಂಡಿದಲ್ಲಿ ಸದಾಶಿವ ಅಂತ ಸ್ಟೂಡೆಂಟ್, ಆಯ್ತಾ, ಈಗ ತಹಸೀಲ್ದಾರ್ ಆಗಿದ್ದಾರೆ. ಸೊ ಈಗ ನಾನು ಏಕವಚನದಲ್ಲಿ ಮಾತಾಡ್ಬೇಡ, ಯಾಕಂದ್ರೆ ಆ ಪೊಸಿಷನ್ ನಾನು ರೆಸ್ಪೆಕ್ಟ್ ಕೊಡ್ಬೇಕು. ನನ್ನ ಸ್ಟೂಡೆಂಟ್ ಇದ್ದಾರೆ ಅಂತ ಅನ್ಕೊಳ್ಳೋಣ. ಆ ಈಗ ತಹಸೀಲ್ದಾರ್ ಇದ್ದಾರೆ ಅವರು. ಎರಡ್ ಸಾವಿರದ ಹದಿನೇಳರು ಎಕ್ಸಾಮ್ ಸೆಪ್ಟೆಂಬರ್ ಹದ್ ಇಪ್ಪತ್ತಕ್ಕೇನೋ ಇತ್ತು ಎಕ್ಸಾಮ್. ಅವರು ಜುಲೈ ಒಂದಕ್ಕೆ ಬಂದಿದ್ದಾರೆ. ಓನ್ಲಿ ಎಷ್ಟು ಒಂದು forty five days fifty days ಅಷ್ಟೇ ಟೈಮ್ ಇತ್ತು. ಅಷ್ಟು ಸ್ಟಡಿ ಮಾಡ್ಕೊಂಡು ಕೆ ಎಸ್ ಎಕ್ಸಾಮ್ ಕ್ಲಿಯರ್ ಮಾಡಿದ್ರೆ. ನಾನು ಅವ್ರಿಗೆ ಕೇಳಿದಾಗ ಅವ್ರು ಹೇಳೋದೇನಂದ್ರೆ, ಸರ್ ನಾನ್ ಏನ್ ಅನ್ಕೊಂಡ್ಬಂದಿದ್ದೆ, ನಾನ್ ಹೆಂಗೂ ನಾನು ಇಂಜಿನಿಯರಿಂಗ್ ಬಿಟ್ಟು ಬಂದ್ಬಿಟ್ಟಿದ್ದೆ, ನಾನ್ ನನ್ ಬೆಸ್ಟ್ ಕೊಡೋಣ, ಆದ್ರೆ ಆಗ್ಲಿ ಬಿಟ್ಟರೆ ಬಿಡ್ಲಿ ಅಂತ. ಸೊ ಆಯ್ತು, ಆಗ್ಲೇಬೇಕು ಅಂತ ಹಠ ಹಿಡಿದ್ರಲ್ಲ, ಮೈಂಡ್ ಶಾಂತ ಇರಲ್ಲ. ಓಕೆ, ನಾನ್ ನಿಮ್ಗೆ ಪದೇ ಪದೇ ಅದೇ ಹೇಳೋದು, ನಿಮ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ ನೀವು. ಸೊ ಆಯ್ತು, ನಾನು ಈಗ ಸ್ಟಾರ್ಟ್ ಮಾಡ್ಬಿಡ್ತೇನೆ. ನಾನ್ ಹೇಳೋದು ಒಂದೇ, ಪಾಸಿಟಿವ್ ಥಿಂಕಿಂಗ್ ಅಷ್ಟೇ. ಓಕೆ ಸರ್, ಯಾವ ತರ.